Hi friends, welcome to my YouTube channel. ಹೇಗಿದ್ದೀರಾ ಎಲ್ಲರೂ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನಿವತ್ತು ಒಂದು ರೆಸಿಪಿಯನ್ನು ಅಂದರೆ ಒಂದು ರೆಸಿಪಿಯನ್ನು ಮಾಡ್ಕೊಳ್ಬೇಕಂತ ನಿಮ್ಮ ಮುಂದೆ ಶೇರ್ ಮಾಡ್ಕೋಬೇಕಂತ ಇವತ್ತೊಂದು ವಿಡಿಯೋವನ್ನು ಮಾಡ್ತಾಯಿದ್ದೀನಿ. ಆ ವಿಡಿಯೋವನ್ನು ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನಿಮ್ಮ ಸಪೋರ್ಟ್ ನನಗೆ ತುಂಬಾ ಇಂಪಾರ್ಟೆಂಟ್. ಹಾಗಾಗಿ ನಿಮ್ಮ ಸಪೋರ್ಟ್ ನನಗೆ ಇರಲಿ ಅಂತ ಕೇಳ್ಕೊತೀನಿ. ಇವಾಗ ನೋಡಿ, ನನ್ನ ವಿಡಿಯೋನ ನೋಡಬೇಕಂತಂದರೆ ವಿಡಿಯೋ ನೋಡೋಕ್ಕಿಂತ ಮುಂಚೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ ಅಂತ ನಿಮ್ಮ ಮುಂದೆ ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ. ಇವಾಗ ಏನಪ್ಪ ರೆಸಿಪಿ ಅಂತಂದರೆ ಮಸಾಲೆ ರೈಸನ್ನು ಮಾಡ್ತಾಯಿದ್ದೀನಿ. ಅಂದರೆ ನಾನು ಯಾವ ಥರ ಮಾಡ್ತಿದ್ದೀನಿ, ಹೋಟೆಲ್ ಸ್ಟೈಲಲ್ಲಿ ಮಾಡುವಂಥ ಈಸಿಯಾದ ಮೆಥಡ್ ಇದು. ಮಸಾಲೆ ರೈಸನ್ನು ಮಾಡ್ತಾಯಿದ್ದೀನಿ. ಆ ರೈಸನ್ನು ನಿಮಗೆ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಯ್ತಂದರೆ ಕಮೆಂಟ್ ಮೂಲಕ ತಿಳಿಸಿ. ಆಮೇಲೆ ಬೇರೆ ರೆಸಿಪಿಯನ್ನು ಬೇಕಿದ್ದರೆ ಕಮೆಂಟ್ ಮೂಲಕ ತಿಳಿಸಿದರೆ ಇದನ್ನ ಯಾವುದಾದ್ರೂ ರೆಸಿಪಿಯನ್ನು ನೀವು ಹೇಳ್ಕೊಟ್ರೆ ನಾನು ಮಾಡಿ ನಿಮ್ಮ ಮುಂದೆ ಶೇರ್ ಮಾಡ್ಕೊತೀನಿ ಅಂತ ಹೇಳ್ತೀನಿ. ಹಾಗೆ ಈ ವಿಡಿಯೋನ ಇಷ್ಟ ಆಗುತ್ತೆ ಅಂತ ತಿಳ್ಕೊಂಡಿದ್ದೀನಿ. ಹಾಗೆ ಪ್ರತಿಯೊಂದು ವಿಡಿಯೋಸ್ ತುಂಬಾ ಸಪೋರ್ಟ್ ಮಾಡ್ತಿದ್ರ. ಆಮೇಲೆ ನಿಮ್ಮ ಸಪೋರ್ಟು, ಆಮೇಲೆ ನಿಮ್ಮ ಆಶೀರ್ವಾದ, ನಿಮ್ಮ ಆರೈಕೆ ಹೀಗೆ ಇರಲಿ ಅಂತ ಅನ್ಕೋತೀನಿ. ಇವಾಗ ನೋಡಿ, ನಾನು ರೆಸಿಪಿ ಮಾಡೋಕ್ಕೆ ಏನೆಲ್ಲ ಬೇಕನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ನೋಡಿ, ಇವಾಗ ನಾನು ರೈಸನ್ನು ಮಾಡ್ತಾಯಿದ್ದೀನಿ. ಅಂದರೆ ಮಸಾಲೆ ರೈಸನ್ನು ನಾನು ತೊಗೊಂಡಿರೋದು ಕೊತ್ತಂಬರಿ, ಆಮೇಲೆ ಹಸಿರು ಮೆಣಸಿನ್ಕಾಯಿ, ಈರುಳ್ಳಿ ಕಟ್ ಮಾಡಿರುವಂಥ ಈ ಥರ ಉದ್ದುದ್ದಾಗಿ ಕಟ್ ಮಾಡಿರುವಂಥ ಈರುಳ್ಳಿ, ಆಮೇಲೆ ಏನು ಬೆಳ್ಳುಳ್ಳಿ ಸ್ವಲ್ಪ 1 ಇಂಚಷ್ಟು ಶುಂಠಿ, ಆಮೇಲೆ ಒಂದು 4 ಲವಂಗ, ಒಂದು 4 ಕಾಳು ಮೆಣಸು, ಆಮೇಲೆ ಇದು ದಾಲ್ಚಿನ್ನಿ, ನಂತರ ಇವಾಗ ಇದೇನು ಪಲಾವು ಎಲೆ ಅದು, ಆಮೇಲೆ ಲೆಮನ್ನು. ಇದನ್ನು ನಾವು ಇವಾಗ ಏನು ಮಾಡ್ಕೊಳ್ಳೋಣ ಅಂತಂದರೆ ಇದೇನು ದಾಲ್ಚಿನ್ನಿ, ಆಮೇಲೆ ದಾಲ್ಚಿನ್ನಿ ಅನ್ನೋಕ್ಕಿಂತ ನೀವು ಚಕ್ಕೆ ಅಂತ ಹೇಳ್ತೀರಿ, ಚಕ್ಕೆ, ಆಮೇಲೆ ಲವಂಗ, ಮೆಣಸು ಸ್ವಲ್ಪ ತರಿ ತರಿಯಾಗಿ ನಾವು ಕೂಟ್ಕೊಳ್ಳೋಣ. ಆಮೇಲೆ ಇದು ಶುಂಠಿ ಮತ್ತು ಬೆಳ್ಳುಳ್ಳಿಯನ್ನು ಸ್ವಲ್ಪ ಜಜ್ಕೊಳ್ಳೋಣ. ನೋಡಿ ಯಾವ ರೀತಿ ಮಾಡ್ತೀನಿ ಅಂತ ತೋರಿಸ್ತೀನಿ. ನಂತರ ಇವಾಗ ನಾನು ಏನು ಮಾಡಿದ್ದೀನಿ, ಈ ಲೋಟದಿಂದ 2 ಲೋಟವನ್ನು ಅಕ್ಕಿಯನ್ನು ತೊಗೊಂಡಿದ್ದೀನಿ. ಇದನ್ನು ಮಾಡ್ಕೊಳ್ಳೋಣ. ಯಾವ ಥರ ರೆಡಿ ಮಾಡ್ಕೊಳ್ಳೋಣ ಅನ್ನೋದನ್ನು ತೋರಿಸ್ತೀನಿ ಬನ್ನಿ. ಇವಾಗ ನೋಡಿ, ಇವಾಗ ನಾನು ಏನು ಚಕ್ಕೆ ಲವಂಗ ಅಂತ ಹೇಳಿದ್ದೀನಲ್ಲ, ಅದನ್ನು ಸ್ವಲ್ಪ ನಾವು ಕುಟ್ಕೊಳ್ಳೋಣ. ಸ್ವಲ್ಪ ತರಿ ತರಿಯಾಗಿಯೇ ಕುಟ್ಕೊಳ್ಳೋಣ. ನೋಡಿ, ಕಾಳು ಮೆಣಸು ಮತ್ತು ಚಕ್ಕೆ ಲವಂಗ ಇದನ್ನು ಸ್ವಲ್ಪ ತರಿ ತರಿಯಾಗಿ ಕುಟ್ಕೊಳ್ಳೋಣ. ನೀವು ಇನ್ನೊಂದು ಹೇಳ್ತಿರ್ತಾರೆ ಟಿಪ್ಸು ಏನಪ್ಪ ಅಂತಂದರೆ, ನಾವು ಕಾಳು ಮೆಣಸು ಮನೆಯಲ್ಲಿ ಬಿದ್ದರೆ ಅದು ಕೊಳೆತು ಬೇಗ ಕೊಳೆತು ಹೋಗಲ್ಲ. ಹಾಗಾಗಿ ಕಾಳು ಮೆಣಸನ್ನು ಎಲ್ಲಿ ಎಸೆಯಕ್ಕೆ ಹೋಗಬೇಡಿ ಮನೆಯಲ್ಲಿ. ಆಮೇಲೆ ಏನಪ್ಪ ಅಂತಂದರೆ ಕಾಳು ಮೆಣಸನ್ನು ಕೊಳೆತು ಹೋಗೋವರೆಗೂ ಮನೆಯಲ್ಲಿ ಕಿರಿಕಿರಿ ಇರುತ್ತೆ, ಆಮೇಲೆ ಏನಾದರೂ ಕಾಟ ಶುರುವಾಗುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ನೀವು ಕೂಡ ಕಾಳು ಮೆಣಸನ್ನು ಮನೆಯಲ್ಲಿ ಎಲ್ಲಿಯೂ ಬಿಸಾಡಕ್ಕೆ ಹೋಗಬೇಡಿ. ಮಕ್ಕಳ ಕೈಯಲ್ಲಿ ಕೊಡೋದಾಗಲಿ ಅಥವಾ ಕೈ ಮಿಸ್ ಆಗಿ ಬೀಳೋದ್ರಿಂದ ಮನೆಯಲ್ಲಿ ಕಿರಿಕಿರಿ ಆಗುತ್ತೆ ಅಂತೆ. ಹಾಗಾಗಿ ಕಾಳು ಮೆಣಸನ್ನು ಎಸೆಯಕ್ಕೆ ಹೋಗಬೇಡಿ. ಆಮೇಲೆ ಅದು ಹುರಿದಾದ್ಮೇಲೆ ಅಥವಾ ಕರಿದಾದ್ಮೇಲೆ ಬಿದ್ದರೆ ಏನು ಪ್ರಾಬ್ಲಮ್ ಇಲ್ಲತ್ತೆ. ಹಾಗಾಗಿ ಹಾಗೆ ಹಸಿ ಇದು ಏನಿರುತ್ತಲ್ಲ ಅದು ಹಸಿದನ್ನು ಬೀಳಬಾರ್ದು ಅಂತ ಹೇಳ್ತಾರೆ. ಅದಕ್ಕಾಗಿ ನೀವು ಕಾಳು ಮೆಣಸನ್ನು ಮನೆಯಲ್ಲಿ ಎಲ್ಲಿ ಎಸೆಯಕ್ಕೆ ಹೋಗಬೇಡಿ ಮಿಸ್ ಆಗೋವರೆಗೂ. ಇವಾಗ ನೋಡಿ, ನಾನು ಚಕ್ಕೆ ಮತ್ತು ಲವಂಗ ಆಮೇಲೆ ಕಾಳು ಮೆಣಸು ಈ ಥರ ತರಿ ತರಿಯಾಗಿ ನಾನು ಜಜ್ಕೊಂಡಿದ್ದೀನಿ. ಇದನ್ನು ಒಗ್ಗರಣೆಯಲ್ಲಿ ಹಾಕೊಳ್ಳೋಣ. ಇವಾಗ ಹಾಕೊಳ್ಳೋದು ಬೇಡ, ನಾವು ಒಗ್ಗರಣೆಯಲ್ಲಿ ಯಾವ ರೀತಿ ಹಾಕ್ತೀನಿ ಅನ್ನೋದನ್ನು ತೋರಿಸ್ತೀನಿ. ತುಂಬಾ ಘಮ್ ಎನ್ನುವಂತಹ ಮಸಾಲೆ ರೈಸನ್ನು ನಾವು ರೆಡಿ ಮಾಡ್ಕೊಳ್ಳೋಣ. ಇವಾಗ ನೋಡಿ, ನಾವು ಶುಂಠಿ ಮತ್ತು ಬೆಳ್ಳುಳ್ಳಿಯನ್ನು ಸ್ವಲ್ಪ ಜಜ್ಕೊಳ್ಳೋಣ. ಅಂದರೆ ನಾವು ಒಗ್ಗರಣೆಗೆ ಹಾಕುವಾಗ ಈರುಳ್ಳಿನೂ ಹಾಕಬೇಕು, ಆಮೇಲೆ ಬೆಳ್ಳುಳ್ಳಿನೂ ಹಾಕಬೇಕು. ತುಂಬಾ ಟೇಸ್ಟ್ ಆಗುತ್ತೆ. ಇವೆರಡನ್ನೂ ಹಾಕಿದ್ರೆ ತುಂಬಾ ಟೇಸ್ಟ್, ಆಮೇಲೆ ಸ್ಮೆಲ್ ಕೂಡ ತುಂಬಾ ಘಮ ಚೆನ್ನಾಗಿ ಬರುತ್ತೆ. ಹಾಗಾಗಿ ನಾವು ಶುಂಠಿ ಬೆಳ್ಳುಳ್ಳಿ ಎರಡೂ ಕೂಡ ಹಾಕೊಳ್ಳೋಣ, ಈರುಳ್ಳಿ ಕೂಡ ಹಾಕಬೇಕು. ಇವಾಗ ನೋಡಿ, ಇದನ್ನು ಕೂಡ ತುಂಬಾ ಸಾಫ್ಟಾಗಿ ಜಜ್ಕೊಂಡಿದ್ವಿ. ನೋಡಿ, ಇದು ಕೂಡ ನಾವು ಒಗ್ಗರಣೆಯಲ್ಲಿ ಯಾವ ರೀತಿ ಹಾಕೋದನ್ನು ತೋರಿಸ್ತೀನಿ. ಅಂದರೆ ತುಂಬ ಘಮ ಹೇಗೆ ಬರಬೇಕು ಅನ್ನೋದನ್ನು ತೋರಿಸ್ತೀನಿ. ಇವಾಗ ಒಗ್ಗರಣೆಗೆ ರೆಡಿ ಮಾಡ್ಕೊಳ್ಳೋಣ. ನೋಡಿ, ಇವಾಗ ಗ್ಯಾಸನ್ನು ಆನ್ ಮಾಡ್ಕೊಂಡಿವಿ. ಗ್ಯಾಸ್ ಮೇಲೆ ನಾನು ಕುಕ್ಕರನ್ನು ಇಡ್ತಿದ್ದೀನಿ. ಸ್ವಲ್ಪ ಕುಕ್ಕರಲ್ಲಿ ನೀರಿರೋದ್ರಿಂದ ಸ್ವಲ್ಪ ಡ್ರೈ ಆಗಲಿ, ಅದು ಡ್ರೈ ಆದಮೇಲೆ ಹಾಕ್ತೀನಿ. ಇವಾಗ ನೋಡಿ, ಇಲ್ಲಿ ನಾವು ಈ ಥರ ಚಕ್ಕೆ ಮತ್ತು ಲವಂಗ ಮೆಣಸು ಈ ಥರ ಮಾಡ್ಕೊಂಡ್ವಿ. ಆಮೇಲೆ ಬೆಳ್ಳುಳ್ಳಿ ಕೂಡ ಈ ಥರ ಸಾಫ್ಟಾಗಿ ಜಜ್ಕೊಂಡ್ವಿ. ಇವಾಗ ಒಗ್ಗರಣೆಗೆ ಏನೆಲ್ಲ ಬೇಕನ್ನೋದನ್ನು ಹಾಕ್ತೀನಿ ನೋಡಿ. ನಾವು ಎಣ್ಣೆಯನ್ನು ಹಾಕೊಳ್ಳೋಣ. ತುಂಬಾ ಇಷ್ಟಪಟ್ಟು ತಿಂತಾರೆ. ಆಮೇಲೆ ನಾವು ಮಸಾಲೆ ರೈಸ್ಗೆ ಟೊಮೆಟೊನ ಹಾಕೋಕೆ ಹೋಗಬಾರ್ದು. ಟೊಮೆಟೊ ಹಾಕಿದ್ರೆ ಅದು ಟೇಸ್ಟ್ ಬರಲ್ಲ ಅಂತ ಅನ್ಕೊತೀನಿ. ನಾನು ಟೊಮೆಟೊ ಹಾಕಲ್ಲ. ನಾನು ಯಾವ ರೀತಿ ಮಾಡ್ತೀನಿ ಅನ್ನೋದು ಅಷ್ಟೇ ನಿಮ್ಮ ಮುಂದೆ ಶೇರ್ ಮಾಡ್ಕೊತಾ ಇದ್ದೀನಿ. ನೋಡಿ, ಇವಾಗ ಎಣ್ಣೆನ ಹಾಕಿದ್ದೀನಿ. ಸ್ವಲ್ಪ ಸಾಸಿವೆ ಕೂಡ ಹಾಕ್ತಾ ಇದ್ದೀನಿ. ಸಾಸಿವೆ ಸ್ವಲ್ಪ ಚಟಪಟ ಅನ್ನಬೇಕು. ನಂತರ ಸ್ವಲ್ಪ ಸ್ವಲ್ಪ ಜೀರಿಗೆಯನ್ನು ಹಾಕೋತಾ ಇದ್ದೀನಿ.
ನಂತರ ನಾವು ಏನು ಮಾಡಬೇಕು ಅಂತಂದರೆ ಪಲಾವ್ ಎಲೆಯನ್ನು ಹಾಕಬೇಕು. ಕರಿಬೇವು ಹಾಕಕ್ಕೆ ಹೋಗಬಾರ್ದು, ಪಲಾವ್ ಎಲೆಯನ್ನು ಹಾಕ್ತೀನಿ ನೋಡಿ. ಈ ಥರ ಆಗುತ್ತೆ. ನಂತರ ನಾನು ಏನು ಮಾಡ್ತಿದ್ದೀನಿ ಅಂದರೆ ಮೆಣಸಿನಕಾಯಿಯನ್ನು ಹಾಕೋತೀನಿ. ಅಂದರೆ ಕಟ್ ಮಾಡಿರುವಂತಹ ಮೆಣಸಿನಕಾಯಿಯನ್ನು ಹಾಕೋತೀನಿ. ಎಣ್ಣೆ ಸಿಡಿಯೋ ಚಾನ್ಸಸ್ ಇರುತ್ತೆ ಎಣ್ಣೆಯಲ್ಲಿ. ಎಣ್ಣೆ ಹತ್ತಿರ ಹೋಗೋಕೆ ಹೋಗಬೇಡಿ. ಸ್ವಲ್ಪ ಮೆಣಸಿನಕಾಯಿ ಫ್ರೈ ಆಗಬೇಕು. ನಂತರ ನಾನು ಈರುಳ್ಳಿಯನ್ನು ಹಾಕ್ತೇನೆ. ಈರುಳ್ಳಿ ಮೆಣಸಿನಕಾಯಿ ಫ್ರೈ ಆದಮೇಲೆ ಮತ್ತೆ ಏನು, ಇವಾಗ ನೋಡಿ ಈರುಳ್ಳಿ ಫ್ರೈ ಆಯಿತು. ಇವಾಗ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕೋತಾ ಇದ್ದೀನಿ. ಅಂದರೆ ಘಮ ತುಂಬಾ ಘಮ್ ಅನ್ನುತ್ತೆ, ಇದು ಕೂಡ ಹಾಕೋತಾ ಇದ್ದೀನಿ. ಇವಾಗ ನಾನು ಅದು ಏನು ದಾಲ್ಚಿನ್ನಿ ಪೌಡ್ರನ್ನು ಮಾಡಿದ್ದಲ್ಲ, ಅದು ಕೂಡ ಮಿಕ್ಸ್ ಮಾಡಿಕೊಂಡೆ ನೋಡಿ. ಇವಾಗ ಇದರಲ್ಲಿ ಸ್ವಲ್ಪ ನೀರನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ನಾನು 4 ಗ್ಲಾಸ್ ನೀರನ್ನು ಹಾಕ್ತಾ ಇದ್ದೀನಿ. ಅಂದರೆ ನಾನು ಈ ಗ್ಲಾಸಲ್ಲೇ 2 ಗ್ಲಾಸ್ ಅಕ್ಕಿಯನ್ನು ಹಾಕಿದ್ದೆ, ಅದಕ್ಕಾಗಿ ನೋಡಿ. ನೀರನ್ನು ಮಿಕ್ಸ್ ಮಾಡಿದೆ. ಇವಾಗ ನಾನು ಕಲರ್ಗೋಸ್ಕರ ಸ್ವಲ್ಪ ಹಳದಿಯನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಹಳದಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೊಳ್ಳೋಣ. ನೋಡಿ, ನಾನು ಕಲರ್ಗೆ ಸ್ವಲ್ಪ ಹಳದಿಯನ್ನು ಹಾಕ್ತಾ ಇದ್ದೀನಿ. ಹಳದಿಯನ್ನು ಒಗ್ಗರಣೆಯಲ್ಲಿ ಹಾಕಕ್ಕೆ ಹೋಗಬೇಡಿ, ಮೇಲೆ ಹಾಕಿ. ಇವಾಗ ರೈಸ್ಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ನಂತರ ಇವಾಗ ಲೆಮನನ್ನು ಸೇರ್ಪಡೆ ಮಾಡ್ಕೊಳ್ಳೋಣ. ನಾವು ಲೆಮನನ್ನು ಹಾಕೊಳ್ಳೋಣ. ಅಂದರೆ ನಿಮಗೆ ಎಷ್ಟು ಹುಳಿ ಬೇಕೋ ಅಷ್ಟನ್ನು ಹಾಕಿ. ಆಮೇಲೆ ಸಕ್ಕರೆ ಬೆಲ್ಲ ಇದೇನು ಹಾಕಕ್ಕೆ ಹೋಗಬೇಡಿ, ಯಾಕಂತಂದರೆ ನಮಗೆ ಟೇಸ್ಟ್ ಅಂತ ಬರಲ್ಲ ರೈಸು. ಹಾಗಾಗಿ ನಿಮಗೆ ಬೇಕಿದ್ರೆ ನೀವು ಸ್ವೀಟನ್ನು ಇಷ್ಟಪಡ್ತಿದ್ರೆ ಹಾಕೋಬೋದು, ಬಟ್ ನಮ್ಮ ಮನೆಯಲ್ಲಿ ಸ್ವೀಟನ್ನು ಇಷ್ಟಪಡಲ್ಲ. ಹಾಗಾಗಿ ನಾನು ಲೆಮನನ್ನು ಅಷ್ಟೇ ಹಾಕೋತಾ ಇದ್ದೀನಿ. ಇವಾಗ ರೈಸನ್ನು ತೊಳೆದುಕೊಂಡು ಹಾಕೊಳ್ಳೋಣ. ನೋಡಿ, ಇವಾಗ ರೈಸನ್ನು ಹಾಕ್ತಾ ಇದ್ದೀನಿ ನೋಡಿ. ಅಂದರೆ ನಾನು 2 ಗ್ಲಾಸನ್ನು ಅಕ್ಕಿ ತೊಗೊಂಡಿದ್ದೆ, 4 ಗ್ಲಾಸನ್ನು ನೀರನ್ನು ಮಿಕ್ಸ್ ಮಾಡಿದ್ದೀನಿ. ಇವಾಗ ನೋಡಿ, ಇವಾಗ ತುಂಬಾ ಚೆನ್ನಾಗಿ ಗಮ್ ಅಂತ ವಾಸನೆ ಬರ್ತಾ ಇದೆ ತುಂಬಾ. ಅಂದರೆ ನೀವು ಎರಡೇ ಎರಡು ವಿಸಿಲನ್ನು ಮಾಡ್ಕೋಬೇಕು. 2 ವಿಸಿಲ್ ಆದಮೇಲೆ ಯಾವ ಥರ ಆಗುತ್ತೆ ಅಂತ ನಿಮ್ಮ ಮುಂದೆ ತೋರಿಸ್ತೀನಿ, ನೋಡುವಂತೆ. ಆಮೇಲೆ ನಿಮಗೆ ಇನ್ನಿಷ್ಟು ಉಪ್ಪು ಕಡಿಮೆ ಬಿದ್ದರೆ ನೀವು ಮತ್ತೆ ಉಪ್ಪನ್ನು ನೋಡ್ಕೋಬಹುದು, ಇವಾಗ ನೋಡ್ಕೋಬಹುದು. ಇವಾಗ ಇದ್ರ ಮೇಲೆ ಮುಚ್ಚಿಬಿಡೋಣ. ಮುಚ್ಚಾದಮೇಲೆ ನಮಗೆ ಇವಾಗ ಪಲಾವ್ ರೆಡಿ ಆಯಿತು. 2 ವಿಸಿಲನ್ನು ಮಾಡಿಕೊಂಡೆ. ಇವಾಗ ಓಪನ್ ಮಾಡ್ಕೊಳ್ಳೋಣ. ನೋಡಿ, ಇವಾಗ ಬಿಸಿ ಬಿಸಿಯಾಗಿರುವಂತಹ ಪಲಾವ್ ರೆಡಿ ಆಯಿತು, ಅಂದರೆ masala rice ರೆಡಿ ಆಯಿತು. ಇವಾಗ ನೋಡಿ, ನಾನು ಕಟ್ ಮಾಡಿರುವಂತಹ ಕೊತ್ತಂಬರಿಯನ್ನು ಹಾಕ್ತಾಯಿದ್ದೀನಿ. ಇವಾಗ ಇದಿಷ್ಟೆಲ್ಲ ಹಾಕ್ಕೊಂಡು ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳೋಣ. ಅಂದರೆ ಕೊತ್ತಂಬರಿಯನ್ನು ಅದರಲ್ಲಿ ಸೇರಬೇಕಲ್ಲ, ಹಾಗಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೋಡಿ, ಈ ಥರ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ವಾವ್, ಘಮ್ ಅಂತಿದೆ ರೈಸ್. ನೋಡಿ, ಇವಾಗ ಈ ಥರ ಆಯಿತು. ತುಂಬಾ ಸೂಪರ್ ಆಯಿತು ರೈಸ್ ಕೂಡ. ಟೇಸ್ಟ್ ಕೂಡ ನೋಡೋಣ, ಟೇಸ್ಟ್ ಹೇಗಿದೆ ಹೇಗಾಗಿದೆ ಅಂತ ಟೇಸ್ಟ್ ಮಾಡಿ ಹೇಳ್ತೀನಿ. ನೋಡಿ, ಇವಾಗ ಒಂದು ಸಲ ಟೇಸ್ಟ್ ನೋಡೋಣ ಹೇಗಿದೆ ಅಂತ. ತುಂಬಾ ಬಿಸಿ ಬಿಸಿ ಗರಂ ಆಗಿದೆ ಇದು. ಗಮ್ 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 ಅಂತಿದೆ. ಸೂಪರ್ ಆಗಿದೆ, ತುಂಬಾ ಟೇಸ್ಟ್ ಆಗಿದೆ. ಖಾರ ಉಪ್ಪು ಕೂಡ ಅಷ್ಟೇ ಚೆನ್ನಾಗಾಗಿದೆ. masala rice ರೆಡಿ ಆಯಿತು ನೋಡಿ. ನೀವು ಕೂಡ ಈ ಥರ ಮನೆಯಲ್ಲಿ ರೆಡಿ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಏನು ಮಾಡ್ತಾ ಇದ್ದೀನಿ. Thank you.